ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಅರುಣ್ ಕಿರಿಮಂಜೇಶ್ವರ ಅಂತ.
ಸರ್, ಜನವರಿ 22ರಂದು ಅಯೋಧ್ಯೆಯ ಶ್ರೀ ರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲಾ ದೇವರ ಪ್ರಾಣ ಪ್ರತಿಷ್ಠೆ ಇದೆ. ಸುಮಾರು 500 ವರ್ಷಗಳ ಕನಸು ಬೆರಳೆಣಿಕೆ ದಿನಗಳಲ್ಲಿ ನನಸಾಗ್ತಿದೆ. ಏನು ಹೇಳ್ತೀರಿ ಸರ್?
ನಿಜಕ್ಕೂ ತುಂಬ ಸಂತೋಷದ ದಿನಗಳನ್ನು ನಾವು ಕಾಣ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ 500 ವರ್ಷಗಳಂತ ನೀವು ಈಗಾಗಲೇ ಹೇಳಿರುವ ಹಾಗೆ ನಮ್ಮ ಪೂರ್ವಜರು 500 ವರ್ಷಗಳಿಂದ ಪ್ರತಿ ಪೀಳಿಗೆಗೆ ಮಂದಿರವಲ್ಲೇ ಕಟ್ತೇವೆ ಅಂತ ಹೇಳಿ ಆ ಕನಸನ್ನು ಬಿತ್ತಾ ಬಂದರು. ಆ ಕನಸು ನಮ್ಮ ಕಾಲಘಟ್ಟದಲ್ಲಿ ನನಸಾಗ್ತಿದೆ ಅನ್ನೋದನ್ನು ಕೇಳ್ತಾ ಇರಬೇಕಾದ್ರೆ, ಕೆಲವು ರಾಮ ಮಂದಿರದ ಚಿತ್ರಗಳನ್ನು ನೋಡ್ತಾ ಇರಬೇಕಾದ್ರೆ, ವಿಡಿಯೋಗಳನ್ನು ನೋಡ್ತಾ ಇರಬೇಕಾದ್ರೆ ತುಂಬ ಖುಷಿಯಾಗತ್ತೆ. ಅಯೋಧ್ಯೆಗೆ ರಾಮ ಮರಳಿ ಬಂದ ನಂತರ, ಯುದ್ಧವನ್ನು ಮುಗಿಸಿ ಬಂದ ನಂತರ ಆಗಿನ ಜನ ಹೇಗೆ ಸಂತೋಷವನ್ನು ಪಡ್ತಿದ್ರು, ಈಗಲೂ ಕೂಡ ಅದೇ ರೀತಿ ಭಾರತೀಯರೆಲ್ಲರೂ ಕೂಡ ತುಂಬ ಸಂತೋಷವನ್ನು ಪಡ್ತಾ ಇದ್ದಾರೆ, ಉಲ್ಲಾಸದಿಂದ ರಾಮನನ್ನು ಸ್ವೀಕರಿಸ್ತಿದ್ದಾರೆ. ಮತ್ತು ಗಮನಿಸಬೇಕಾದಂಥ ಸಂಗತಿ ಏನು ಅಂತ ಹೇಳಿದ್ರೆ, ಕೇವಲ ಭಾರತೀಯರು ಮಾತ್ರ ರಾಮನನ್ನು ಸ್ವೀಕರಿಸೋದಕ್ಕೆ ಅಥವಾ ಸ್ವಾಗತಿಸೋದಕ್ಕೆ ಸಿದ್ಧರಾಗಿರೋದಲ್ಲ, ಇಡೀ ಜಗತ್ತು ಕಾತುರದಿಂದ ಕಾಯ್ತಾ ಇದೆ. ಅಮೆರಿಕದಲ್ಲಿ ಆಗಿರಬಹುದು, ನ್ಯೂಯಾರ್ಕ್ ಆಗಿರಬಹುದು, ಅಲ್ಲೆಲ್ಲವೂ ಕೂಡ ರಾಮನನ್ನು ಸ್ವಾಗತಿಸುವಂತಹ ಅವತ್ತಿನ ದಿನ ಏನು ಲೈವ್ ನಡೆಯುತ್ತೆ ಅದೆಲ್ಲವನ್ನ ಕೂಡ ಲೈವ್ ಕೊಡುವಂತಹ ಸಂಗತಿಗಳನ್ನು ಕೂಡ ನಾವು ಪತ್ರಿಕೆಗಳಲ್ಲಿ ಓದಿ ತಿಳ್ಕೊಂಡಿದ್ದೇವೆ. ಸೊ ಈ ಸಂಗತಿಗಳನ್ನೆಲ್ಲ ನೋಡ್ತಾ ಇರಬೇಕಾದ್ರೆ ಖಂಡಿತವಾಗಿಯೂ ಖುಷಿಯಾಗತ್ತೆ. ರಾಮ ಹುಟ್ಟಿದ ನಾಡನ್ನು, ರಾಮನ ಆಗಮನವನ್ನು ಮತ್ತು ರಾಮ ಮಂದಿರಕ್ಕೋಸ್ಕರ ನಡೆದಂತಹ ಹೋರಾಟವನ್ನು ನೆನಪಿಸುವಲ್ಲಿ ರಾಮ ಮಂದಿರ ಒಂದು ಭಾರತದ ಸಂಸ್ಕೃತಿಯ ಅಸ್ಮಿತೆಯಾಗಿ ನಿಲ್ಲತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲದೆ ಅನೇಕ ಸಂಗತಿಗಳನ್ನು, ಹೆಮ್ಮೆ ಪಡುವಂಥ ಸಂಗತಿಗಳನ್ನು ನಾವು ಕಾಣ್ಬೋದು. ಮೊದಲನೇದಾಗಿ, ಐತಿಹಾಸಿಕವಾಗಿ ರಾಮ ಮಂದಿರದ ಹೋರಾಟವನ್ನು ಗಮನಿಸಿದಾಗ ಲಕ್ಷಾಂತರ ಜನ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ, ಬಲಿದಾನಿಗಳಾಗಿದ್ದಾರೆ. 70ಕ್ಕೂ ಹೆಚ್ಚು ಯುದ್ಧಗಳು ರಾಮ ಮಂದಿರಕ್ಕೋಸ್ಕರ ನಡೆದಿದೆ. ಆ ಎಲ್ಲ ಯುದ್ಧಗಳ ಪರಿಣಾಮವಾಗಿ ಇವತ್ತೊಂದು ಭವ್ಯವಾದ ಮಂದಿರ ನಿರ್ಮಾಣ ಆಗ್ತಾ ಇದೆ ಅಂತ ಕೇಳುವಾಗ ನಮ್ಮ ಕ್ಷಾತ್ರ ಪರಂಪರೆಯನ್ನು ಅದು ಪ್ರತಿಬಿಂಬಿಸುತ್ತೆ ಅಂತೇಳಿ. ನಾವು ಯಾವುದೇ ಒಂದು ಸಂಗತಿಯನ್ನು, ಭಾರತದ ಮೌಲ್ಯ ಯಾವುದು ಅಂತ ಕೇಳಿದ್ರೆ, ಭಾರತದ ಜೀವಾಳ ಯಾವುದು ಅಂತ ಕೇಳಿದ್ರೆ ಅದೆಲ್ಲವೂ ಕೂಡ ಮೌಲ್ಯಗಳೇ ಅಂತೇಳಿ. ಆ ಮೌಲ್ಯಗಳಿಗೆ ಅತ್ಯಂತ ಪರಮೋಚ್ಚ ಆದರ್ಶ ಯಾರು ಅಂತ ಕೇಳಿದ್ರೆ, ಅಥವಾ ಆ ಮೌಲ್ಯಗಳಿಗೆ ಒಬ್ಬ ವ್ಯಕ್ತಿಯನ್ನು ತೋರಿಸಿ ಅಂತ ಹೇಳಿದ್ರೆ ಅದು ರಾಮನೇ ಅಂತೇಳಿ ಹೇಳಬೇಕಾಗತ್ತೆ. ರಾಮಕ್ಕಿಂತ ಮಿಗಿಲಾದಂತಹ ಆದರ್ಶ ಇಲ್ಲ ಅಂಥೇಳಿ. ಸೊ ಆ ಕಾರಣಕ್ಕಾಗಿ ನಮ್ಮ ಇತಿಹಾಸವನ್ನು, ನಮ್ಮ ಕ್ಷಾತ್ರ ಪರಂಪರೆಯನ್ನು, ಭಾರತೀಯ ಮೌಲ್ಯವನ್ನು ಸಾರೋದ್ರಲ್ಲಿ ರಾಮನ ಪಾತ್ರ ಬಹಳ ದೊಡ್ಡ ಮಟ್ಟಿನಲ್ಲಿದೆ. ಆ ಆದರ್ಶಗಳನ್ನು ನಾವೆಲ್ಲರೂ ಕೂಡ ರೂಢಿಸ್ಕೊಳ್ಬೇಕು ಅನ್ನೋದನ್ನು ಸಾರುವಲ್ಲಿ ರಾಮ ಮಂದಿರ ತುಂಬ ಅದ್ಭುತವಾದಂತಹ ಪ್ರೇರಣೆಯಾಗಿ ನಿಲ್ಲತ್ತೆ ಅಂತೇಳಿ ನನಗನ್ಸತ್ತೆ. ಎರಡನೇದಾಗಿ ಹೇಳೋದಾದರೆ, ಜಗತ್ತಿನಲ್ಲಿ ಅತ್ಯಂತ ಸಂವಿಧಾನಬದ್ಧವಾದಂತಹ ಹೋರಾಟ ಯಾವುದಾದ್ರೂ ಇದ್ದರೆ ಅದು ರಾಮ ಮಂದಿರಕ್ಕಾಗಿ ನಡೆದಂತಹ ಹೋರಾಟ ಅಂತೇಳಿ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಟ್ಟು 134 ವರ್ಷದ ಸಾಂವಿಧಾನಿಕವಾದಂತಹ ಹೋರಾಟ ರಾಮ ಮಂದಿರಕ್ಕಿದೆ. ಈ ಎಲ್ಲ ಹೋರಾಟಗಳನ್ನು ದಾಟಿಕೊಂಡು ಪ್ರತಿಯೊಂದು ಎವಿಡೆನ್ಸ್ಗಳು, ಅದು ಆರ್ಕಿಯಾಲಜಿಗಳಾಗಿರಬಹುದು ಅಥವಾ ನಮ್ಮ ಇತಿಹಾಸ ಅಂತೇಳಿ ಕರೆಯಲ್ಪಡುವಂತಹ ರಾಮಾಯಣದ ನಿದರ್ಶನಗಳಾಗಿರಬಹುದು, ಸಿಕ್ಕಂತಹ ಕುರುಹುಗಳಾಗಿರಬಹುದು, ಕೆ ಕೆ ಮೊಹಮ್ಮದ್ರಂತಹ ಪುರಾತತ್ವಜ್ಞರು ಕೊಟ್ಟಿರುವಂತಹ ರಿಪೋರ್ಟ್ಗಳಾಗಿರಬಹುದು, ಇವೆಲ್ಲವೂ ಕೂಡ ರಾಮ ಮಂದಿರ ಅನ್ನುವಂಥದ್ದು ಇತ್ತು ಅಥವಾ ಅದನ್ನು ಒಡೆದು ಮತ್ತೆ ಅದ್ರ ಮೇಲ್ಗಡೆ ಅಲ್ಲಿರುವಂತಹ ವಿವಾದಿತ ಕಟ್ಟಡವನ್ನು ನಿರ್ಮಾಣ ಮಾಡಿದ್ರು ಅನ್ನೋದನ್ನ ಸಾರಿತ್ತು. ಆ ಎಲ್ಲ ದಾಖಲೆಗಳನ್ನು ಇಟ್ಟುಕೊಂಡು ಬಂದಂತಹ ನಿರ್ಧಾರ ಏನಿದೆ ಅದು ಸಾರ್ವಕಾಲಿಕವಾಗಿ ಅದೊಂದು ಸಂವಿಧಾನಬದ್ಧವಾದಂತಹ ಅತ್ಯಂತ ಉತ್ತಮವಾದಂತಹ ಹೋರಾಟ ಅಂತೇಳಿ ಹೇಳ್ಬೋದು. ಈ ನಿಟ್ಟಿನಲ್ಲಿ ಹೇಳ್ತಾ ಹೋಗೋದಾದ್ರೆ ಅದು 2019ರಲ್ಲಿ ಬಂದಂತಹ ಡಿಸಿಷನ್ ಏನಿದೆ, ಸುಪ್ರೀಂ ಕೋರ್ಟ್ ಡಿಸಿಷನ್ ಏನಿದೆ, ಆ ಡಿಸಿಷನ್ ಕೂಡ ಅದನ್ನೇ ಹೇಳುತ್ತೆ. ಆ ಭೂಮಿ ಏನಿದೆ 2.77 ಎಕರೆ ವಿವಾದಿತ ಭೂಮಿ ಅಂತೇಳಿ ಏನು ಕರೆಯಲ್ಪಡ್ತಿತ್ತು, ಅದು ಸಂಪೂರ್ಣವಾಗಿ ರಾಮನಿಗೆ ಸಲ್ಲಬೇಕು ಅನ್ನೋದನ್ನ ಹೇಳಿದ್ರು. ಅದಾದ ನಂತರ ಅದಕ್ಕೆ ಸಿಕ್ಕಂತಹ ಎಲ್ಲ ಪೂರಕವಾದಂತಹ ದಾಖಲೆಗಳನ್ನು ನೋಡ್ತಾ ಹೋದಾಗಲೂ ಕೂಡ ರಾಮನ ಜನ್ಮಭೂಮಿ ಅದು ಅನ್ನೋದನ್ನ ಸಾಂವಿಧಾನಾತ್ಮಕವಾಗಿಯೂ ಕೂಡ ಒಂದು ದಾಖಲೆಗಳನ್ನು ನೀಡಿದ್ದಾರೆ. ಒಟ್ಟು ಐತಿಹಾಸಿಕವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ರಾಮನಿಗಾಗಿ ನಡೆದಂಥ ಹೋರಾಟ ಅದು ಅತ್ಯಂತ ಶಾಂತಪ್ರಿಯವಾದಂಥ ಹೋರಾಟ. 134 ವರ್ಷಗಳ ಸಂವಿಧಾನಾತ್ಮಕ ಹೋರಾಟ, 496 ವರ್ಷಗಳ ಐತಿಹಾಸಿಕ ಹೋರಾಟ, ಆಂದೋಲನಗಳು ಇವೆಲ್ಲವೂ ಕೂಡ ಶಾಂತಿಯುತವಾಗಿ ನಡೆದಂತಹ ಹೋರಾಟ. ಈಗ ಅನೇಕರಿಗೆ ಪ್ರಶ್ನೆ ಹೇಳುತ್ತೆ, ಏನು ಅಂತ ಹೇಳಿದ್ರೆ 1992 ಡಿಸೆಂಬರ್ 6ಕ್ಕೆ ಮಾಡಿದ್ದು ಅದು ಶಾಂತಿಯುತವಾದಂಥ ಹೋರಾಟವಾ ಅಂತ ಹೇಳಿ. ಅದಕ್ಕಿಂತ ಆಗ ನಾವು ಮತ್ತೊಮ್ಮೆ ಪ್ರಶ್ನಿಸಬೇಕಾಗತ್ತೆ, ಹಾಗಿದ್ರೆ ಅಲ್ಲಿ ವಿವಾದಿತ ಕಟ್ಟಡ ನಿರ್ಮಾಣ ಆಗೋಕ್ಕಿಂತ ಮುಂಚೆ ಅಲ್ಲಿ ಮಂದಿರದ ಕುರುಹುಗಳು ಐತಿಹಾಸಿಕ ಇತಿಹಾಸಕಾರರು ಹೇಳುವಂತಹ ದಾಖಲೆಗಳನ್ನು ಇಟ್ಕೊಂಡು ನೋಡಿದಾಗ ಅಲ್ಲಿ ದೇವಾಲಯ ಇತ್ತು, ಹಾಗಾದ್ರೆ ಅದು ಶಾಂತಿಯುತವಾದಂಥ ಹೋರಾಟ ಆಗಿತ್ತ ಅಂತೇಳಿ ಪ್ರಶ್ನೆ ಏನು ಬರುತ್ತೆ ಅಂತ ಹೇಳಿದ್ರೆ, ನಮ್ಮದಾಗಿದ್ದನ್ನ ನಾವು ದಕ್ಕಿಸಿಕೊಳ್ಳುವಂತಹ ಕಾರ್ಯದಲ್ಲಿ ನಾವು ಮುಂದಾಗಿದ್ವಿ. ಹಾಗಿದ್ರೆ ನಾವು ಮಸೀದಿಯನ್ನೇ ಹೊಡಿಬೇಕು ಅಥವಾ ಇನ್ನಿತರ ಯಾವುದೋ ಕಟ್ಟಡಗಳನ್ನೇ ಹೊಡಿಬೇಕು ಅಂತ ಆಗಿದ್ರೆ ಆ ಸುತ್ತಮುತ್ತಲಿನ ಪರಿಸರದಲ್ಲಿ ನೂರಾರು ಮಸೀದಿಗಳಿತ್ತು. ನಾವು ಯಾವುದನ್ನ ಅಯೋಧ್ಯೆ ಅಂತೇಳಿ ಪೂಜೆ ಮಾಡ್ತಿದ್ರು ಅದಕ್ಕೆ ಬೇರೆ ಒಂದು ಹೆಸರನ್ನ ಮುಘಲರು ಇಟ್ಟಿದ್ರು. ಆ ಹೆಸರುಗಳೇ ಅನೇಕ ತಲೆಮಾರುಗಳ ಕಾಲ ಬೆಳ್ಕೊಂಬಂದಿತ್ತು. ಆ ಕಾರಣಕ್ಕಾಗಿ ಅಲ್ಲಿ ಬೆಳೆದಂತಹ ಮಸೀದಿಗಳು ಅಥವಾ ಇನ್ನಿತರ ಏನೇನು ಕಟ್ಟಡಗಳಿತ್ತು ಅವುಗಳ ಯಾವುದ್ರ ಮೇಲೂ ಕೂಡ ತೊಂದರೆ ಮಾಡಲಿಲ್ಲ. ಯಾವುದು ರಾಮನ ಜನ್ಮಭೂಮಿ ಅಂತೇಳಿ ನಾವು ಪ್ರಮುಖವಾಗಿ ನಮ್ಮ ಶ್ರದ್ಧಾ ಕೇಂದ್ರ ಅಂತೇಳಿ ಪೂಜಿಸಲ್ಪಡ್ತಿದ್ವೋ ಆ ಕಟ್ಟಡ ನಮ್ಮದು ಅನ್ನೋದನ್ನ ಮತ್ತು ಅದು ಭಾರತದ ಆತ್ಮವೇ ಆಗಿರೋದ್ರಿಂದ ಅದನ್ನು ಉಳಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡಿದಂಥ ಹೋರಾಟ ಅದಾಗಿತ್ತು. ಸೊ ಆ ಹೋರಾಟದ ಬಗ್ಗೆ ಕೇಳ್ತಾ ಕೇಳ್ತಾ ಹಿರಿಯರು ಮಾತಾಡೋದನ್ನ ಕೇಳ್ತಾ ಕೇಳ್ತಾ ಬೆಳೆದಂಥ ನಾವು ಖಂಡಿತವಾಗಿಯೂ ಇದೆಲ್ಲವೂ ಕೂಡ ಒಂದು ಭಾರತದ ಸಂಸ್ಕೃತಿಯ ಪುನರುಜ್ಜೀವನಗೊಳ್ತಿದೆ ಅನ್ನೋದರ ಕುರುಹಾಗಿ ನಿಲ್ಲತ್ತೆ ಅಂತ ಹೇಳಿ.
ಸರ್, ನೀವೀಗ ಈ ಮಾತನ್ನು ಹೇಳಬೇಕಾದ್ರೆ ಒಂದು ನೆನಪಾಯ್ತು. ಅಂದರೆ ಕರ್ನಾಟಕದ ರಾಜಕಾರಣಿಗಳೇ ಕೆಲವರು ಹೇಳ್ತಿರ್ತಾರೆ, ಅಯೋಧ್ಯೆಯಲ್ಲಿ ಯಾಕೆ ರಾಮ ಮಂದಿರ ಕಟ್ಟಬೇಕು, ನಮ್ಮ ಮನೆ ಹತ್ರ ಕಟ್ಟಲಿಕ್ಕೆ ಆಗುದಿಲ್ವಾ ಅಂತೇಳಿ. ಇವರಿಗೆ ಇದು ಉತ್ತರ ಆಗ್ತದೆ ಸರ್?
ಈ ಹೋರಾಟ, ರಾಮ ಮಂದಿರದ ಹೋರಾಟ ಶುರುವಾದಾಗಲೇ ಮಂದಿರವಲ್ಲೇ ಕಟ್ತೇವೆ ಅನ್ನುವಂತಹ ಧ್ಯೇಯವಾಕ್ಯ ಏನಿದೆ ಅಥವಾ ಘೋಷವಾಕ್ಯ ಏನಿದೆ ಅದರ ಉದ್ದೇಶ ಇದ್ದಿದ್ದೇ ಇಷ್ಟು. ನೂರಾರು ರಾಮ ಮಂದಿರಗಳಿದೆ ಅನೇಕ ಸ್ಥಳಗಳಲ್ಲಿ, ಅನೇಕ ಜಿಲ್ಲೆಗಳಲ್ಲಿ ಅಥವಾ ಅನೇಕ ರಾಜ್ಯಗಳಲ್ಲಿ. ಪ್ರತಿಯೊಬ್ಬರಿಗೂ ರಾಮನ, ಪ್ರತಿಯೊಬ್ಬ ಮಗುವಿಗೂ ಕೂಡ ರಾಮನ ಹೆಸರನ್ನೇ ಹೇಳ್ಕೊಂಡು ಬಂದಂಥ ಸಂಸ್ಕೃತಿ ನಮ್ಮದು. ರಾಮಾಯಣವನ್ನು ಓದದೇ ಇದ್ರೂ ಕೂಡ ಇಡೀ ರಾಮಾಯಣ ಏನು ನಡೆಯಿತು ಅನ್ನೋದನ್ನು ಹೇಳುವಂತಹ ರಾಷ್ಟ್ರ ನಮ್ಮದು. ಯಾಕಂದರೆ ರಾಮ ನಮ್ಮ ರಕ್ತದಲ್ಲಿದ್ದಾನೆ, ನಮ್ಮ ಸಂಸ್ಕೃತಿಯಲ್ಲಿದ್ದಾನೆ ಅನ್ನುವಂಥದ್ದು. ಆದರೆ ಅಂತಹ ರಾಮ ಹುಟ್ಟಿದಂತಹ ಸ್ಥಳದಲ್ಲೇ ಮಂದಿರ ಇರಬೇಕು ಅನ್ನೋದು ಕೋಟ್ಯಾಂತರ ಹಿಂದೂಗಳ ರಾಮ ಭಕ್ತರ ಕನಸಾಗಿತ್ತು. ಆ ಕಾರಣಕ್ಕೋಸ್ಕರ ಮಂದಿರವನ್ನು ಅಲ್ಲೇ ಕಟ್ಟಬೇಕು ಅನ್ನುವಂಥ ಆಂದೋಲನ ನಡೀತು. ಇವತ್ತು ಮಂದಿರವನ್ನು ಅಲ್ಲೇ ಕಟ್ಟಿದ್ದೇವೆ, ತಾರೀಕನ್ನು ಹೇಳಿದ್ದೇವೆ. ಎಲ್ಲರಿಗೂ ಕೂಡ ಮುಕ್ತವಾದಂಥ ಅವಕಾಶ ಮುಂದಿನ ದಿನಗಳಲ್ಲಿ ಸಿಗತ್ತೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಈಗ ಕರ್ನಾಟಕದ ಆಗುಹೋಗುಗಳನ್ನು ನೋಡ್ತಾ ಇದ್ದಾಗ ನಮ್ಮ ಮನೆಯಲ್ಲೂ ರಾಮನಿದ್ದಾನೆ ಅಂತೇಳಿ ಹೇಳ್ತಾ ಇದ್ದಾರೆ. ಒಂದು ಸಂತೋಷದ ಸಂಗತಿ ಅಂತ ಹೇಳಿದ್ರೆ, ಯಾರು ಇದುವರೆಗೂ ರಾಮನನ್ನ ವಿರೋಧಿಸಿದ್ರು ಅಥವಾ ರಾಮ ಒಬ್ಬ ಕಾಲ್ಪನಿಕ ವ್ಯಕ್ತಿ ಅಂತೇಳಿ ಹೇಳಿದ್ರು, ಅವರೆಲ್ಲರೂ ಕೂಡ ನಮ್ಮ ಮನೆಯಲ್ಲೂ ರಾಮನಿದ್ದಾನೆ ಅನ್ನುವಂತಹ ಭಾವನೆ ಅವರಲ್ಲಿ ಮೂಡಿದೆ. ಅದಕ್ಕೋಸ್ಕರ ನಾನು ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತೇನೆ. ಯಾವಾಗ ನಾವು ತುಂಬ ಚಿಕ್ಕವರಿದ್ದಾಗ ಕೇಳಿಕೊಂಡು ಬಂದಂಥ ಹೇಳಿಕೆಗಳು ತುಂಬ ಇತ್ತು, ರಾಮನ ವಿರುದ್ಧವಾದಂಥ ಹೇಳಿಕೆಗಳು. ಇವತ್ತು ಪ್ರಸ್ತುತ ಯಾರು ಅದನ್ನು ಹೇಳ್ತಾ ಇದ್ರು ಅವರೇ ರಾಮ ನಮ್ಮ ಮನೆಯಲ್ಲೂ ಇದ್ದಾನೆ, ನಾವು ನಮ್ಮ ಮನೇಲಿ ಪೂಜೆ ಮಾಡ್ತೀವಿ ಅನ್ನೋ ಮಟ್ಟಿಗೆ ಬಂದಿದ್ದಾರೆ. ಮುಂದೊಂದು ದಿನ ಖಂಡಿತವಾಗಿಯೂ ರಾಮ ಮಂದಿರವನ್ನು ಕೂಡ ಅವರು ಒಪ್ತಾರೆ, ಮಥುರವನ್ನು ಒಪ್ತಾರೆ, ಕಾಶಿಗೂ ಕೂಡ ಹೋಗಿ ಬರ್ತಾರೆ ಅಂತೇಳಿ ನನಗೆ ಅನ್ಸತ್ತೆ. ಇನ್ನು ಕರ್ನಾಟಕದವರು ಈ ರೀತಿ ಹೇಳಿಕೆಯನ್ನು ಕೊಟ್ಟಾಗ ಅವ್ರಿಗೊಂದು ವಿಷಯವನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಕರ್ನಾಟಕಕ್ಕೂ ರಾಮ ಮಂದಿರಕ್ಕೂ ಇರುವಂಥ ಸಂಬಂಧದ ಬಗ್ಗೆ ನಾವು ತಿಳ್ಕೊಂಡಾಗ ಈ ಮಾತುಗಳು ಬರಲ್ಲ ಅಂತೇಳಿ ನಾನು ಅಂದ್ಕೊಳ್ತೇನೆ. ಇವತ್ತು ನಿರ್ಮಾಣ ಆಗ್ತಿರುವಂತಹ ರಾಮ ಮಂದಿರದ ತಳಪಾಯದ ಕಲ್ಲುಗಳು ಏನಿದೆ ಅದು ಹೋಗಿರುವಂಥದ್ದು ಕರ್ನಾಟಕದಿಂದ. ಮಂದಿರ ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಪ್ರಮುಖರಲ್ಲಿ ಗೋಪಾಲ್ ನಾಗರಕಟ್ಟೆ ಅವರಿದ್ದಾರೆ. ಅವರು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯವರು. ಇಡೀ ನಾವು ಹೆಮ್ಮೆ ಪಡಬೇಕಾದಂತಹ ಸಂಗತಿಗಳಲ್ಲಿ ಪ್ರಮುಖವಾದದ್ದು ಯಾವ ರಾಮನ ಮೂರ್ತಿಯನ್ನ, ರಾಮಲಲ್ಲ ಅಂದರೆ ಇದು ಬಾಲರಾಮನ ಮೂರ್ತಿಯನ್ನ ಕೆತ್ತನೆ ಮಾಡುವಂತಹ ಶಿಲ್ಪಿಗಳು ಅನೇಕ ಶಿಲ್ಪಿಗಳನ್ನ ಕರೆದಿದ್ರು. ಅದರಲ್ಲಿ ಆಯ್ಕೆ ಆದಂಥವ್ರು 3 ಜನ ಶಿಲ್ಪಿಗಳು. ಆ 3 ಜನ ಶಿಲ್ಪಿಗಳಲ್ಲಿ ಇಬ್ಬರು ಕರ್ನಾಟಕದವರು ಅನ್ನೋದು ನಮ್ಮ ಹೆಮ್ಮೆಯ ಸಂಗತಿ ಆಗತ್ತೆ. ಅಷ್ಟೇ ಅಲ್ಲದೆ ರಾಮ ಮಂದಿರವನ್ನ ಬೆಳಗಿಸುವ ದೃಷ್ಟಿಯಿಂದ ಹೇಗೆ ರಾಮ ಮಂದಿರ ಜಗತ್ತಿಗೆ ಬೆಳಕನ್ನು ನೀಡುತ್ತೋ ಆ ರಾಮ ಮಂದಿರಕ್ಕೆ ಬೆಳಕನ್ನು ನೀಡುವಂತಹ ಕೆಲಸವನ್ನ ಅಥವಾ ಆ ಕರ್ತವ್ಯವನ್ನ ಕಾರ್ಯನಿರ್ವಹಿಸ್ತಿರುವಂಥವ್ರು ಬೆಂಗಳೂರಿನ ಒಂದು ಸಂಸ್ಥೆ. ಅಷ್ಟೇ ಅಲ್ಲದೆ ಈ ಒಟ್ಟು ರಾಮ ಮಂದಿರದ ಒಂದು ಎಷ್ಟು ದಿನಗಳ ಕಾಲ ರಾಮ ಮಂದಿರ ಏನು ಕಟ್ಟುವಂತಹ ಕಲ್ಲಿನ ಬಾಳಿಕೆ ಬರುತ್ತೆ ಅಥವಾ ಕಲ್ಲಿನ ಪರೀಕ್ಷೆಗಳೇನೆಲ್ಲ ನಡೆಯುತ್ತೆ, ಆ ಪರೀಕ್ಷೆ ನಡೆದಿದ್ದು ಕೂಡ ಕರ್ನಾಟಕದಲ್ಲೇ. ಅಷ್ಟೇ ಅಲ್ಲದೆ ರಾಮನ ಮೂರ್ತಿಯನ್ನು ಕೆತ್ತುವಂತಹ ಕಲ್ಲುಗಳು ಕೂಡ ಕರ್ನಾಟಕದಿಂದನೇ ಹೋಗಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ತರುವಂತಹ ಸಂಗತಿ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಂದು ಅರ್ಥದಲ್ಲಿ ಹೇಳೋದಾದ್ರೆ ಇದು ಉತ್ಪ್ರೇಕ್ಷೆ ಆಗ್ಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ರಾಮ ಮರಳಿ ತನ್ನ ಧರ್ಮ ವಿಜಯವನ್ನು ಸಾಧಿಸಿ ಅಯೋಧ್ಯೆಗೆ ಹೋಗಬೇಕಾದ್ರೆ ಆಂಜನೇಯನ ಒಂದು ಕೊಡುಗೆ ಎಷ್ಟಿತ್ತೋ ಅಷ್ಟೇ ಮಹತ್ತರವಾದಂತಹ ಕೊಡುಗೆಯನ್ನ ಪ್ರಸ್ತುತ ರಾಮ ಮಂದಿರ ನಿರ್ಮಾಣ ಆಗ್ತಿರುವಂಥ ಸಂದರ್ಭದಲ್ಲಿ ಕರ್ನಾಟಕವೂ ಕೊಡ್ತಿದೆ ಅನ್ನೋದನ್ನ ನಾವೆಲ್ಲ ಕನ್ನಡಿಗರು ಸಾರ್ವಕಾಲಿಕವಾಗಿ ಹೆಮ್ಮೆ ಪಡ್ಬೋದಾದಂಥ ಸಂಗತಿಯನ್ನ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಕರ್ನಾಟಕಕ್ಕೂ ರಾಮ ಮಂದಿರಕ್ಕೂ ಇರುವಂಥ ಸಂಬಂಧವನ್ನ ನಾವು ಪತ್ರಿಕೆಗಳು ಬರ್ತಿರೋದನ್ನ ನೋಡಿದಾಗ ಖಂಡಿತವಾಗಿಯೂ ಹೆಮ್ಮೆ ಆಗತ್ತೆ. ಆಂಜನೇಯನ ಸ್ಥಾನವನ್ನು ಇವತ್ತು ಪ್ರಸ್ತುತ ನಾವು ಕೊಡುಗೆ ಕೊಡುವ ಮೂಲಕ ತುಂಬ್ತಾ ಇದ್ದೀವಿ ಅನ್ನುವಂಥ ಒಂದು ಭಾವನೆ ನಮ್ಮಲ್ಲಿ ಮೂಡತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಈಗ ನಿರ್ಮಾಣವಾಗ್ತಿರುವಂಥ ರಾಮ ಮಂದಿರದಲ್ಲಿ ನಾವೇನು ರಾಮಾಯಣ ಓದ್ತಿದ್ದೆವು ಅದರಲ್ಲಿದ್ದಂಥ ವ್ಯವಸ್ಥೆಗಳನ್ನೇ ಇಲ್ಲಿ ಅಳವಡಿಸಿಕೊಂಡಿದ್ದಾರೆ. ಇದರ ಬಗ್ಗೆ ಹೇಳೋದಾದರೆ?
ನೀವು ಕೇಳಿದ ಪ್ರಶ್ನೆನ ಅದು ಸಾಂಸ್ಕೃತಿಕವಾಗಿ ನಾನು ತಗೊಳ್ತೀನಿ. ರಾಮಾಯಣದಲ್ಲಿ ಇರುವಂತಹ ಒಂದು ಭಾವನೆ ಏನಿದೆ, ಯಾವ ಬಾಂಧವ್ಯದ ಬಗ್ಗೆ ಹೇಳಿದ್ರು, ರಾಮ ಸೀತೆಯ ನಡುವಿನ ಸಂಬಂಧದ ಬಗ್ಗೆ ಏನು ಹೇಳಿದ್ರು, ರಾಮ ಮತ್ತು ಆಂಜನೇಯನ ನಡುವಿನ ಸಂಬಂಧ ಏನಿದೆ ಇದರ ಬಗ್ಗೆ ಏನು ಹೇಳಿದ್ರು, ಆ ಕಾಂಟೆಕ್ಸ್ಟಲ್ಲಿ ನಾನು ತಗೊಂಡು ಮಾತನಾಡೋದಕ್ಕೆ ಇಷ್ಟಪಡ್ತೇನೆ. ಮೊದಲನೆಯದ್ದು, ರಾಮ ಮಂದಿರದ ಸುತ್ತಲೇ ಇರುವಂತಹ, ಅಕ್ಕಪಕ್ಕದಲ್ಲಿರುವಂತಹ ಸೀತಾರಸೋಯಿ ಅನ್ನುವಂಥ ಸ್ಥಳ ಏನಿದೆ, ಆ ಸೀತಾರಸೋಯಿಯ ಅರ್ಥ ಏನು ಅಂತ ಕೇಳಿದ್ರೆ ಸೀತಾಮಾತೆಯ ಅಡುಗೆ ಕೋಣೆ ಅಂತ ಹೇಳಿ. ನಾನು ತಿಳಿದುಕೊಂಡಂಥ ಪ್ರಕಾರ ರಾಮ ಮಂದಿರ ನಿರ್ಮಾಣ ಆದ ನಂತರ ರಾಮನಿಗೆ ಪ್ರಸಾದ ಎಲ್ಲಿಂದ ಹೋಗತ್ತೆ ಅಂತೇಳಿ ಕೇಳಿದ್ರೆ ಇದೇ ಸೀತಾರಸೋಯಿಯಿಂದ ಹೋಗತ್ತೆ ಅಂತೇಳಿ. ಅಂದ್ರೆ ರಾಮ ಮತ್ತು ಸೀತೆಗಿರುವಂತಹ ಸಂಬಂಧವನ್ನ ಅದ್ಭುತವಾಗಿ ವ್ಯವಸ್ಥೆಯ ಮೂಲಕ ತಂದಿರುವಂತಹ ಕಲ್ಪನೆ ಇದೆಯಲ್ಲ, ಅದು ತುಂಬಾ ಸಂತೋಷವನ್ನ ನೀಡುತ್ತೆ. ಎರಡನೆಯದಾಗಿ, ರಾಮ ಯಾವಾಗ ಗೆದ್ದು ಅಯೋಧ್ಯೆಗೆ ಮರಳಬೇಕಾದ್ರೆ ಅಲ್ಲಿದ್ದಂತಹ ಅಧರ್ಮದ ಸಂಕೇತವಾಗಿ ಶ್ರೀಲಂಕಾದ ವ್ಯವಸ್ಥೆಗಳು ಏನಿತ್ವೋ ಅದೊಂದು ದ್ವೀಪವಾಗಿತ್ತು. ಆ ದ್ವೀಪ ಏನಿತ್ತು ಅದನ್ನ ಸಂಪೂರ್ಣವಾಗಿ ಅಧರ್ಮದ ನಾಶವನ್ನ ಮಾಡಿ ಧರ್ಮದ ಸಂಸ್ಥಾಪನೆಯನ್ನ ಮಾಡಿ ರಾಮ ಬರ್ತಾನೆ. ಇವತ್ತು ರಾಮ ಮಂದಿರ ನಿರ್ಮಾಣ ಆಗ್ತಿರುವಂತಹ ಸಂದರ್ಭದಲ್ಲಿ ಮತ್ತೊಂದು ದ್ವೀಪದಲ್ಲಿ ಏನು ಉದ್ವಿಗ್ನವಾದಂತಹ ಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ. ಅದು ಕಾಕತಾಳೀಯೋ ಏನೋ ಗೊತ್ತಿಲ್ಲ, ಆದ್ರೆ ಎಲ್ಲೆಲ್ಲಿ ಧರ್ಮಕ್ಕೆ ಧಕ್ಕೆ ಬರುತ್ತೋ ಅವಾಗೆಲ್ಲವೂ ಕೂಡ ಧರ್ಮವನ್ನ ಸಂಸ್ಥಾಪನೆಗೊಳಿಸುವಂತಹ ಪ್ರಕ್ರಿಯೆಗಳು, ಕಾರ್ಯಗಳು ನಿರಂತರವಾಗಿ ನಡೆಯುತ್ತೆ ಅಂತೇಳಿ ಅನ್ಸತ್ತೆ. ಇನ್ನೂ ಸಾಂಸ್ಕೃತಿಕವಾಗಿ ಬಾಂಧವ್ಯದ ಬಗ್ಗೆ ನಾನು ಆಗ್ಲೇ ಹೇಳ್ದ ಹಾಗೆ ಕರ್ನಾಟಕಕ್ಕೂ ರಾಮ ಮಂದಿರಕ್ಕೂ ಇರುವಂಥ ಸಂಬಂಧ, ಆಂಜನೇಯನ ಪಾಲನ್ನ ಅಥವಾ ಆಂಜನೇಯನ ಒಂದು ಕೊಡುಗೆಯನ್ನ ಅಥವಾ ಆಂಜನೇಯನ ರಾಮನಿಗೆ ಮಾಡಿದಂಥ ಸೇವೆ ಏನಿದೆ ಅದೇ ಮಟ್ಟಿನ ಸೇವೆಯನ್ನ ಕರ್ನಾಟಕ ಪ್ರಸ್ತುತ ರಾಮ ಮಂದಿರ ನಿರ್ಮಾಣದಲ್ಲಿ ಮಾಡ್ತಾ ಇದೆ ಅಂತೇಳಿ ನನಗನ್ಸತ್ತೆ.
ಸರ್, ನೀವು ಪ್ರಭು ಶ್ರೀರಾಮನ ಬಗ್ಗೆ ಇಷ್ಟೆಲ್ಲ ಮಾತಾಡಿದ್ರಿ. ಯಾರ ಹತ್ರನೇ ಮಾತಾಡುವಾಗ ಹೇಳ್ತಾರೆ ನನಗೆ ಆದರ್ಶ ಪ್ರಭು ಶ್ರೀರಾಮ ಅಂತೇಳಿ. ಯಾಕೆ ಸರ್ ರಾಮ ಆದರ್ಶ ಎಲ್ಲರಿಗೆ?
ರಾಮನೇ ಯಾಕೆ ಆದರ್ಶ ಅಂತ ಹೇಳಿದ್ರೆ, ರಾಮ ಈ ನೆಲದ ಮೌಲ್ಯಗಳೇನಿದೆ ಆ ಮೌಲ್ಯಗಳೆಲ್ಲದಕ್ಕೂ ಕೂಡ ಒಂದು ಮೂರ್ತ ರೂಪನಾಗಿ ರಾಮ ನಿಲ್ತಾನೆ ಅಂತೇಳಿ. ಉದಾಹರಣೆಗೆ ಒಬ್ಬ ಉತ್ತಮ ಮಗ ಬೇಕು ಅಂತೇಳಿ ಯಾರಾದರೂ ಬಯಸಿದ್ರೆ ರಾಮನಂತಹ ಮಗ ಬೇಕು ಅಂತೇಳಿ ಹೇಳ್ತಾರೆ. ಒಬ್ಬ ಆದರ್ಶ ಪತಿ ನನಗಿರಬೇಕು ಅಂತ ಹೇಳಿದ್ರೆ ರಾಮನಂತಹ ಗಂಡ ನನಗಿರಬೇಕು ಅಂತೇಳಿ ಹೇಳ್ತಾರೆ. ಒಬ್ಬ ರಾಜ ಹೇಗಿರಬೇಕು ಅಂತ ಕೇಳಿದ್ರೆ ಭಾರತ ಮಾತ್ರ ಅಲ್ಲ ರಾಮರಾಜ್ಯದ ಕಲ್ಪನೆಯನ್ನ ಕಂಡಿತ್ತು, ಜಗತ್ತಿನ ಅನೇಕ ರಾಷ್ಟ್ರಗಳು ಕೂಡ ನಮ್ಮ ರಾಜ ರಾಮನ ತರ ಇರಬೇಕು ಅಂತೇಳಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಒಬ್ಬ ಸ್ನೇಹಿತ ಹೇಗಿರ್ಬೇಕು ಅಂತ ಕೇಳಿದ್ರೆ ರಾಮನ ತರ ಸ್ನೇಹಿತ ನನಗಿರ್ಬೇಕು ಅಂತೇಳಿ ಹೇಳ್ತಾರೆ. ಒಬ್ಬ ಅಣ್ಣ ಹೇಗಿರ್ಬೇಕು ಅಂತ ಕೇಳಿದ್ರೆ ನಂಗೆ ರಾಮನ ತರ ಅಣ್ಣ ಇರಬೇಕು ಅಂತೇಳಿ ಹೇಳ್ತಾರೆ. ಒಟ್ಟಿನಲ್ಲಿ ಇನ್ನೊಂದು ಹೇಳೋದಾದ್ರೆ ಒಬ್ಬ ಪ್ರಿಯತಮ, ನಾನು ಇಷ್ಟಪಡುವಂತಹ ಒಬ್ಬ ವ್ಯಕ್ತಿ ಹೇಗಿರ್ಬೇಕು ಅಂತ ಕೇಳಿದ್ರೆ ರಾಮನ್ ತರ ವ್ಯಕ್ತಿ ಇರಬೇಕು ಅಂತೇಳಿ ಹೇಳ್ತಾರೆ. ಕೊನೆಯದಾಗಿ ಒಬ್ಬ ಶತ್ರು ಯಾವ ರೀತಿ ಇರಬೇಕು ಅಂತ ಕೇಳಿದ್ರೆ ರಾಮನ ತರಹ ಸಮರ್ಥನಾದಂತಹ ಮತ್ತು ಸಾತ್ವಿಕನಾದಂತಹ ಶತ್ರು ನನಗಿರಬೇಕು ಅಂತೇಳಿ ಬಯಸುವಂತಹ ಗುಣಗಳುಳ್ಳವನು ರಾಮ ಆಗಿದ್ದ. ಆ ಕಾರಣಕ್ಕಾಗಿ ರಾಮ ಆದರ್ಶ ಆಗ್ತಾನೆ ಅಂತ ಹೇಳಿ. ಅಷ್ಟೇ ಅಲ್ಲದೆ ರಾಮ ಆದರ್ಶಗಳ ಮೂರ್ತ ರೂಪ ಹೇಗೋ ಹಾಗೆ ಭಾರತದ ಕ್ಷಾತ್ರ ಪರಂಪರೆಯ ಮೂರ್ತ ರೂಪವೂ ಹೌದು ಅಂತೇಳಿ. ಅನೇಕ ಬಾರಿ ಒಂದು ದ್ವಂದ್ವ ನಮ್ಮಲ್ಲೇ ಇರುತ್ತೆ, ಏನು ನಾವು ಕ್ರಾಂತಿಕಾರಿ ಮಾರ್ಗದ ಮೂಲಕವೇ ಹೋಗ್ಬೇಕಾ ಅಥವಾ ಶಾಂತಿಕಾರಿ ಮಾರ್ಗದ ಮೂಲಕವೇ ಹೋಗ್ಬೇಕಾ ಅಂತೇಳಿ. ಆದ್ರೆ ರಾಮ ಒಂದು ಸ್ಪಷ್ಟವಾದಂತಹ ಸಂದೇಶವನ್ನ ತನ್ನ ಜೀವನದ ಮೂಲಕ ಕೊಟ್ಟಿದ್ದ. ಏನು ಅಂತ ಕೇಳಿದ್ರೆ, ಧರ್ಮದ ವಿರುದ್ಧ ಅದು ಯಾರೇ ನಿಲ್ಲಿ, ಅದು ಮಹಿಳೆಯೇ ಆಗಿದ್ರು ಕೂಡ ಧರ್ಮಕ್ಕೆ ಧಕ್ಕೆ ತರುವಂಥ ಕೆಲಸ ಅವರನ್ನ ಆಗಿದ್ದಾಗ, ಅವರಿಂದ ಆದಾಗ ಅವರನ್ನ ಮುಲಾಜಿಲ್ಲದೆ ಅವರಿಗೆ ತಕ್ಕ ಶಾಸ್ತಿಯನ್ನು ಕಲಿಸಬೇಕು ಅನ್ನೋದನ್ನ ರಾಮ ತನ್ನ ಜೀವನದ ನಿದರ್ಶನಗಳ ಮೂಲಕವೇ ತಿಳಿಸ್ಕೊಟ್ಟಿದ್ದ ಅಂತೇಳಿ. ಹಾಗಾಗಿ ಭಾರತದ ಕ್ಷಾತ್ರ ಪರಂಪರೆಯ ಒಂದು ಆದರ್ಶ ಯಾರು ಅಂತ ಕೇಳಿದ್ರೆ ಅದು ರಾಮನೇ ಆಗ್ತಾನೆ ಅಂತೇಳಿ. ಅಷ್ಟಲ್ಲದೆ ರಾಮ ಅಖಂಡತೆಯ ಪ್ರತೀಕವಾಗಿ ನಿಲ್ತಾನೆ. ನಾವೇನು ಅಖಂಡ ಭಾರತದ ಪರಿಕಲ್ಪನೆಯ ಬಗ್ಗೆ ಮಾತನಾಡ್ತೇವೆಯೋ, ರಾಮ ತ್ರೇತಾಯುಗದಲ್ಲೇ ಇಡೀ ಭಾರತವನ್ನ ಒಗ್ಗೂಡಿಸುವಂಥ ಕೆಲಸವನ್ನ ಮಾಡ್ತಾನೆ. ಅದು ಉತ್ತರದಿಂದ ಹಿಡಿದು ದಕ್ಷಿಣದ ಶ್ರೀಲಂಕಾದವರೆಗೂ ಕೂಡ ತಾನು ಎಲ್ಲೆಲ್ಲೆಲ್ಲ ಹೋಗ್ತಾನೋ ಅಲ್ಲೆಲ್ಲವೂ ಕೂಡ ತನ್ನ ಕರ್ತವ್ಯವಾದಂತಹ ಧರ್ಮ ಸಂಸ್ಥಾಪನೆಯನ್ನ ಮಾಡ್ತಾ ಮಾಡ್ತಾ ಇಡೀ ಜಗತ್ತನ್ನ ಒಂದು ಕೊಂಡಿಯಾಗಿ ಬೆಸಿತಾನೆ. ಉದಾಹರಣೆಗೆ ಇವತ್ತಿಗೂ ಕೂಡ ನಾವು ಕಾಡು ಮತ್ತು ನಾಡು ಈ ಸಂಘರ್ಷ ಏನಿದೆ ಅದನ್ನ ಏನು ಬಳಸ್ಕೊಂಡು ಅನೇಕ ಸಂದಿಗ್ಧ ಪರಿಸ್ಥಿತಿಗಳನ್ನು ತರುವಂತಹ ಪ್ರಯತ್ನಗಳು ನಡೀತಾ ಇದೆ. ಆದರೆ ಇಂದಿಗೂ ಕೂಡ ಕಾಡಿನ ಜನರು ಕೂಡ ನಾವು ಭಾರತದೊಂದಿಗೆ ಇದ್ದೇವೆ ಅಥವಾ ಭಾರತದ ಸಂಸ್ಕೃತಿಯೇ ನಮ್ಮದು, ನಾವು ಕೂಡ ಭಾರತಕ್ಕೆ ಸಂಬಂಧಪಟ್ಟಿದ್ದೇವೆ ಅನ್ನುವಂತಹ ಭಾವನೆಯನ್ನು ಉಳಿಸ್ಕೊಂಡಿದ್ದಾರೆ. ಯಾಕೆ ಅಂತ ಕೇಳಿದ್ರೆ ಆ ಬಾಂಡ್ ಏನು ಹೇಳ್ತೇವೆ, ಒಂದು ಗಟ್ಟಿಯಾದಂತಹ ಬಂಧವನ್ನ ರಾಮ ತನ್ನ ಕಾಲದಲ್ಲಿ ಮಾಡಿದ ಕಾರಣಕ್ಕಾಗಿ ಇವತ್ತಿಗೂ ಕೂಡ ಕಾಡು ನಾಡು ಅಲ್ಲಿನ ಸಂಸ್ಕೃತಿ ಒಂದೇ ಆಗಿ ಉಳ್ಕೊಂಡಿದೆ ಅನ್ನೋದನ್ನ ನಾನು ಉಳ್ಕೊಂಡಿದೆ ಅಂತ ಹೇಳಿ ನನಗನ್ಸತ್ತೆ. ಇನ್ನು ಮೂರನೇದಾಗಿ ರಾಮ ಸಂಸ್ಕೃತಿ ವಾಹಕ ಅಂತ. ರಾಮ ಅನ್ನುವಂಥ ಹೆಸರನ್ನ ಇಟ್ಟುಕೊಂಡು ಆದರ್ಶವನ್ನ ಪಾಲನೆ ಮಾಡಿಕೊಂಡು ಈ ರಾಷ್ಟ್ರದ ಸಂಸ್ಕೃತಿ ನಡೆದು ಬಂದಿದೆ ಅಂತ ಹೇಳಿ. ನಮ್ಮ ಸಂಸ್ಕೃತಿ ಉಳಿದಿದೆ ಯಾಕೆ ಅಂತ ಕೇಳಿದ್ರೆ ರಾಮನಂತಹ ವ್ಯಕ್ತಿಗಳು ತಮ್ಮ ಬದುಕಿನಲ್ಲಿ ಈ ನಾಡಿನ ಆದರ್ಶಗಳನ್ನ ಪಾಲನೆ ಮಾಡ್ಕೊಂಡು ಬಂದ ಕಾರಣ, ಅವರು ಮುಂದಿನ ಪೀಳಿಗೆಗೆ ಆದರ್ಶ ಆದ ಕಾರಣ ರಾಮನಂತಹ ಅಥವಾ ರಾಮ ಸಾರ್ವಕಾಲಿಕವಾಗಿ ಸಲ್ತಾನೆ ಅನ್ನುವಂಥದ್ದು ಒಂದು ಭಾವನೆ ಇದೆ. ಇವತ್ತಿನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವೇನಿದ್ದೇವೆ, ರಾಮ ಅಂದ್ರೆ ಕರ್ತವ್ಯದ ಪ್ರತಿಬಿಂಬನೂ ಆಗ್ತಾನೆ ಅಂತೇಳಿ. ಇವತ್ತು ನಾವು ಪ್ರಜಾಪ್ರಭುತ್ವದ ಆಶಯ ಅಥವಾ ಅದರ ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ ಕೇಳಿದ್ರೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅನ್ನೋದನ್ನ ಇವತ್ತು ಹೇಳ್ತಾ ಇದ್ದೇವೆ, ಅಥವಾ ಒಂದು 75 ವರ್ಷಗಳಾಯ್ತು ಅಂತೇಳಿ ಹೇಳ್ಬೋದು. ಆದ್ರೆ ತ್ರೇತಾಯುಗದಲ್ಲೇ ರಾಮ ಬದುಕಿದ್ದು ಹೇಗೆ ಅಂತ ಕೇಳಿದ್ರೆ ಈ ಒಂದು ಮೂಲ ಮಂತ್ರದ ಆಶಯದ ಅಡಿಯಲ್ಲೇ ಅಂತ. ತಾನು ಬದುಕಿದ್ದು ಜನರಿಗಾಗಿ, ಜನರಿಗೋಸ್ಕರ ಮತ್ತು ಜನರಿಂದನೇ ಅಂತ ಹೇಳುವಂತಹ ಒಂದು ಕಲ್ಪನೆಯನ್ನು ಇವತ್ತು ನಾವು ಕಟ್ಟಿಕೊಟ್ಟಿದ್ದು ರಾಮ ಅವತ್ತೇ ಆಚರಣೆ ಮಾಡಿದ್ದ. ಇವತ್ತಿಗೂ ಕೂಡ ಅದಕ್ಕಾಗಿಯೇ ರಾಮರಾಜ್ಯದ ಕಲ್ಪನೆಯನ್ನ ಭಾರತ ಕಾಣ್ತಾ ಇದೆ ಅಂತ ಹೇಳಿ. ರಾಮ ಅಂದ್ರೆ ಕರ್ತವ್ಯ ಅನ್ನೋದನ್ನು ಕೂಡ ತಿಳಿಸ್ತಾನೆ. ಒಟ್ಟಿನಲ್ಲಿ ಇಡೀ ರಾಮನೇ ಯಾಕೆ ಮುಖ್ಯ ಅನ್ನುವಂಥ ಪ್ರಶ್ನೆ ಬಂದಾಗ ಈ ನಮ್ಮ ಸಮಾಜದಲ್ಲಿ ಎಲ್ಲ ವ್ಯವಸ್ಥೆಗಳು ಸರಿಯಾಗಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ರಾಮನ ಆದರ್ಶಗಳನ್ನ ಪಾಲನೆ ಮಾಡ್ತಾ ಅದನ್ನ ನಿಷ್ಠೆಯಿಂದ ಮಾಡ್ತಾ ಹೋದಾಗ ಸಾಧ್ಯ ಆಗತ್ತೆ. ಹಾಗಾಗಿ ರಾಮ ಮುಖ್ಯ ಆಗ್ತಾನೆ ಅಂತ ನನಗನ್ಸತ್ತೆ.
ಸರ್, ಕೆಲವು ರಾಜಕಾರಣಿಗಳು ಕೇಳುವಂಥ ಪ್ರಶ್ನೆಯ ಪ್ರಕಾರ ರಾಮ ರಾಮ ಅಂತೇಳಿ ರಾಮ ಮಂದಿರ ಆಯಿತು, ರಾಮ ರಾಜ್ಯ ಯಾವಾಗ ಅಂತೇಳಿ.
ರಾಮ ಬಂದಾಗಿದೆ, ರಾಮರಾಜ್ಯ ಆದಷ್ಟು ಬೇಗ ಬರುತ್ತೆ ಅಂತ ಹೇಳಿ ಅನ್ಸತ್ತೆ.
ಕೊನೆಯದಾಗಿ ನೀವು ರಾಮನನ್ನು ಈ ಬಾರಿ ಹೇಗೆ ಬರಮಾಡಿಕೊಳ್ತೀರಿ?
ರಾಮ ಸಾಮರಸ್ಯದ ಪ್ರತೀಕ ಅಂತೇಳಿ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಇವತ್ತಿಗೂ ಕೂಡ ಅಸ್ಪೃಶ್ಯತೆ ಅನ್ನುವಂತಹ ಸವಾಲುಗಳನ್ನು ನಾವು ನೋಡ್ತೇವೆ, ಮರ್ಯಾದೆ ಹತ್ಯೆಗಳನ್ನುವಂತಹ ಕೆಲವು ಘಟನೆಗಳನ್ನು ಪತ್ರಿಕೆಗಳಲ್ಲಿ ಓದ್ತೇವೆ. ಆದರೆ ಪ್ರತಿಯೊಬ್ಬರಿಗೂ ಗೌರವವನ್ನು ಕೊಡಬೇಕು ಅನ್ನೋದನ್ನು ತಿಳಿಸಿಕೊಟ್ಟಂಥವನು ಶ್ರೀರಾಮ ಅಂಥೇಳಿ. ಗುಹನಂತಹ ಅಡವಿಯ ರಾಜನನ್ನ, ಹನುಮಂತನಂತಹ ವ್ಯಕ್ತಿಯನ್ನ, ಶಬರಿಯಂತಹ ಒಬ್ಬ ಸಂತೆಯನ್ನ ಸ್ವೀಕರಿಸೋದ್ರಲ್ಲಿ ರಾಮನ ವ್ಯಕ್ತಿತ್ವ ಏನಿದೆ, ಆ ಸಾಮರಸ್ಯದ ಕಲ್ಪನೆಯಲ್ಲಿಟ್ಟುಕೊಂಡು ರಾಮ ಮಂದಿರ ನಿರ್ಮಾಣ ಆಗಬೇಕು, ಅದರ ನಿಷ್ಠೆಯಲ್ಲಿ ರಾಮ ಮಂದಿರದ ಆಚರಣೆಗಳು ನಡಿಬೇಕು ಅಂತೇಳಿ ಅನ್ಸತ್ತೆ. ಬಹುಶಃ ರಾಮ ಮಂದಿರದ ಕುರಿತಾಗಿ ಸುಪ್ರೀಂ ಕೋರ್ಟ್ನ ವರ್ಡಿಕ್ಟ್ ಏನು ಬಂತು, ಆ ಸಂದರ್ಭದಲ್ಲಿ ಇಡೀ ರಾಷ್ಟ್ರದಲ್ಲಿದ್ದಂತಹ ಶಾಂತಿಯುತವಾದಂಥ ಪ್ರತಿಕ್ರಿಯೆಯೇ ರಾಮರಾಜ್ಯ ನಿರ್ಮಾಣ ಆಗುವಂತಹ ಒಂದು ಮುನ್ಸೂಚನೆಯನ್ನು ಕೊಟ್ಟಿದೆ ಅಂತೇಳಿ. ಅಂದರೆ ಎಲ್ಲರೂ ಕೂಡ ಮುಕ್ತ ಮನಸ್ಸಿನಿಂದ ಸ್ವೀಕಾರ ಮಾಡಿದ್ರು ಅಂತೇಳಿ. ಇವತ್ತಿಗೆ ಅನೇಕ ಮಂದಿ ಬೇರೆ ಯಾವುದೋ ಕಾರಣಕ್ಕೋಸ್ಕರ ಮಂದಿರದ ವಿರುದ್ಧ ಅಥವಾ ನಮಗೆ ಹೇಳಿಕೆ ಕೊಡಲಿಲ್ಲ ಅನ್ನುವಂತಹ ಮಾತುಗಳನ್ನು ಹೇಳ್ಬೋದೇ ಬಿಟ್ಟರೆ, ರಾಮನನ್ನ ಎಲ್ಲರೂ ಕೂಡ ಮುಕ್ತ ಮನಸ್ಸಿನಿಂದ ಸ್ವೀಕಾರ ಮಾಡ್ತಾರೆ ಅಥವಾ ಸ್ವೀಕಾರ ಮಾಡುವಂತಹ ಮನಸ್ಥಿತಿಯನ್ನ ರಾಮ ರಾಮ ಮಂದಿರದ ಮೂಲಕವೇ ಮಾಡ್ತಾನೆ ಅಂತೇಳಿ ನನಗನ್ಸತ್ತೆ. ಒಟ್ಟಾರೆಯಾಗಿ ನಾವು ಹೇಗೆ ರಾಮನನ್ನ ಸ್ವೀಕರಿಸಬೇಕು ಅಂತ ಹೇಳಿದ್ರೆ ಅದು ಸಾಮರಸ್ಯದ ಮೂಲಕ ರಾಮ ಮಂದಿರವನ್ನು ಸ್ವೀಕರಿಸಬೇಕು. ಅದು ಎಲ್ರಿಗೂ ಮುಕ್ತವಾದಂಥ ಅವಕಾಶ ಇದೆ ಅಲ್ಲಿ ಹೋಗೋದಕ್ಕೆ. ಆ ಮನಸ್ಥಿತಿಯನ್ನ ನಾವು ಬೆಳೆಸ್ಕೊಂಡು ಮನೆ ಮನೆಯಲ್ಲಿ ರಾಮನನ್ನ ಸ್ವಾಗತಿಸ್ತಾ, ಈಗಾಗಲೇ ಜನ್ಮಭೂಮಿ ಟ್ರಸ್ಟ್ ಮನವಿ ಮಾಡಿಕೊಂಡ ಹಾಗೆ 5 ಶತಮಾನಗಳ ಹೋರಾಟ ಏನಿದೆ, ಆ 5 ಶತಮಾನಗಳ ಹೋರಾಟದ ಪ್ರತೀಕವಾಗಿ 5 ಹಣತೆಗಳನ್ನು ನಮ್ಮ ಮನೆಯಲ್ಲಿ ಬೆಳಗಿ ಅದಕ್ಕಾಗಿ ಹೋರಾಟ ಮಾಡಿದಂತಹ, ಕನಸು ಕಂಡಂತಹ ಅನೇಕ ಹಿರಿಯರಿದ್ದಾರೆ. ಅವರೆಲ್ಲರಿಗೂ ಕೂಡ ಗೌರವವನ್ನು ಸಮರ್ಪಿಸುವಂತಹ, ರಾಮರಾಜ್ಯ ಆಗುವಲ್ಲಿ ನಾವು ಕೊಡುಗೆ ಕೊಡುವಂತಹ ಕಾರ್ಯಕ್ಕೆ ಮುನ್ನುಗ್ಗಬೇಕಾದಂತಹ ಸನ್ನಿವೇಶ ನಿರ್ಮಾಣ ಆಗಿದೆ ಅನ್ನೋದನ್ನು ಅರ್ಥಕೊಂಡು ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂತಹ ಆಶಯ ಇದೆ. ಅದಕ್ಕೆಲ್ಲರೂ ನಾವು ನೀವೆಲ್ಲರೂ ಕೂಡ ಸೇರ್ಕೊಂಡು ಕೆಲಸ ಮಾಡಬೇಕು ಅಂತೇಳಿ ಅನ್ಸುತ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.